Hi friends, welcome back to Bhavya Gowda YouTube channel. ತಿಂಡಿ ತಿಂದ? ನಿನ್ನ ಹೆಸರೇನು?
ಅರ್ಜುನ.
ಅರ್ಜುನ ಗುಂಡ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಸ್ಟ್ಯಾಂಡಿಗೆ ಬಂದು ನಿಂತಿದ್ದೀವಿ, ಬಸ್ ಬಂದಿಲ್ಲ. ನನ್ನ ಫ್ರೆಂಡ್, ಹೈಸ್ಕೂಲ್ ಫ್ರೆಂಡ್ ಚೈತ್ರ ಸಿಕ್ಕಾಳೆ ನೋಡಿ ಫ್ರೆಂಡ್, ನಾಚ್ಕೋತಾಳೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಫ್ರೆಂಡ್ಸ್, ಬಸ್ ಸ್ಟ್ಯಾಂಡಿಗೆ ಹೋಗಿ ನಿಂತಿದ್ದು ಬಸ್ ಬರುತ್ತೆ ಅಂತ. ಅಲ್ಲಿಗೆ ನಮ್ಮ ತಮ್ಮದಿರು ಬಂದ್ಬಿಟ್ಟು ಸುಮ್ಮನೆ ರೇಗಿಸ್ತಿದ್ರು ನನ್ನ, ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ ಅಂತ. ಬಸ್ಗೋಸ್ಕರ ವೆಯ್ಟ್ ಮಾಡ್ತಿದ್ದು, ಅಂತೂ ಬಸ್ ಬಂತು. ಫುಲ್ಲು ರಶ್ ಆಗಿತ್ತು ಫ್ರೆಂಡ್ಸ್, ನಮಗಂತೂ ಹತ್ತಕ್ಕಾಗಲಿಲ್ಲ. ನಾವು ಆಟೋದಲ್ಲೇ ಹೋದೋ ಚಂದ್ರಪಟ್ಟಣಕ್ಕೆ. ಫ್ರೆಂಡ್ಸ್, CRPಗೆ ಬಂದ ತಕ್ಷಣ ಜಸ್ಟ್ ಜ್ಯೂಸ್ ಅನ್ನೋ ಕೆಫೆಗೆ ಬಂದು, ಅದು ಯಾಕೋ ನಮಗೆ ಇಷ್ಟ ಆಗಲಿಲ್ಲ ಅಂತ ಮತ್ತೆ ವಾಪಸ್ ರಿಟರ್ನ್ ಹೋದೋ ಫ್ರೆಂಡ್ಸ್. ನಾವಿವತ್ತು ಚನ್ನರಾಯಪಟ್ಟಣಕ್ಕೆ ಬಂದಿದ್ದು. ಇದು ಮೋನಿ ಬರ್ತಡೇ ಇತ್ತು ಇವತ್ತು, ಅದಕ್ಕೆ ಕೇಕ್ ಕಟ್ ಮಾಡ್ಸೋಕ್ಕೆ ಅಂತ ಬಂದಿದ್ದು. ಇದು ಕೆಫೆ ಹುಡುಕ್ಬೇಕಾದ್ರೆ ಇಲ್ಲೊಂದು ಕೆಫೆ ಚೆನ್ನಾಗಿರೋದು ಐತೆ ಅಂತ ಯಾರೋ ಹೇಳಿದರು. ನಾವು ಅದಕ್ಕೆ ಇಲ್ಲಿ ವಿಸಿಟ್ ಮಾಡಿದ್ದು. ಇಲ್ಲಿ ನೋಡಿ, ಬೋರ್ಡ್ ಹಾಕಿದ್ದಾರೆ, ಶ್ರೀ ಮಂಜುನಾಥ ಸ್ವಾಮಿ ಪಾರ್ಟಿ ಹಾಲ್ ಅಂತ. ಇದು CRPಲಿ ರೈಲ್ವೆ ಸ್ಟೇಷನ್ಗೆ ಹೋಗ್ತೀವಲ್ಲ, ಆ ರೋಡಲ್ಲಿದೆ ನೋಡಿ. ಬನ್ನಿ, ಯಾವ ಥರ ಐತೆ ಅಂತ ತೋರಿಸ್ತೀನಿ ಒಳಗಡೆ. ಏನೇ? ಹ್ಞೂ ಅಂದರು. ನೋಡಿ, ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡೋರೆ ಅಂತ. ಫ್ರೆಂಡ್ಸ್ ನೋಡಿ, ಕೇಕ್ ಈ ಥರ ತಂದಿದ್ದೀವಿ, ಚೆನ್ನಾಗಿದೆಯಾ ಅಂತ. ಫ್ರೆಂಡ್ಸ್ ನೋಡಿ, ಇವಳೇ ನನ್ನ ಬೆಸ್ಟ್ ಫ್ರೆಂಡ್ ಮೋನಿ ಅಂತ. ಇವಳದೇ ಬರ್ತಡೇ ಇತ್ತು ಇವತ್ತು, ಕೇಕ್ ಕಟ್ ಮಾಡ್ಸೋಕೆ ಕರ್ಕೊಂಡು ಬಂದಿದ್ದು. ಅವಳಿಗೆ ಸರ್ಪ್ರೈಸ್ ಕೊಡೋಣ ಅಂತ ಈ ಥರ ಕೆಫೆಗೆ ಹುಡುಕಿ ಅವಳನ್ನ ಕಣ್ಣು ಮುಚ್ಕೊಂಡು ಕರ್ಕೊಂಡು ಹೋದೆ. ನೋಡಿ, ಯಾವ ಥರ ರಿಯಾಕ್ಷನ್ ಮಾಡ್ತಾಳೆ ನೋಡೋಣ, ಕೇಕ್ ನೋಡಿ ಬನ್ನಿ. ಫ್ರೆಂಡ್ಸ್, ಅವಳಕ್ಕಿಂತ ನಾನೇ ಜಾಸ್ತಿ ನಗ್ತಿದ್ದೆ, ಸುಮ್ಮನೆ ನನಗೆ ನಗು ಬರ್ತಿತ್ತು. ತಿನ್ನು, ವಿಡಿಯೋ ಮಾಡ್ತಾ ನೋಡಿ, ಚೆನ್ನಾಗಿ ಕಾಣ್ತಿಲ್ವಾನೆ? Happy birthday. Friends, birthday celebration ಎಲ್ಲ ಮುಗಿಸಿ ನಮ್ಮ ಅಕ್ಕನ ಮಗಳಿಗೆ ಒಂದು ಜೊತೆ ಬಟ್ಟೆ ಬೇಕಿತ್ತು, ತಗೊಳ್ಳೋಣ ಅಂತ ಬಂದಿದ್ದು. ಇದೇ ಶಾಪ್ಗೆ ಬಂದಿದ್ದು. ಬಟ್ಟೆ ತಗೊಂಡು ಸಂತೃಪ್ತಿ ಹೋಟೆಲ್ಗೆ ಹೋಗಿ ಊಟ ಮಾಡಿಕೊಂಡು ಬಸ್ ಸ್ಟ್ಯಾಂಡ್ಗೆ ಬಂದೆ ಫ್ರೆಂಡ್ಸ್. ನಮ್ಮೂರು ಬಸ್ ಬಂತು ಅಂತ ನಾನು ಬಂದೆ. ನನ್ನ ಫ್ರೆಂಡು ಮೈಸೂರಿಗೆ ಹೋದ್ಲು, ಅವ್ರ ಊರಿಗೆ ಹೋದ್ಲು. ಹಾಗೆ ಬಸ್ಸಲ್ಲಿ ಬರ್ಬೇಕಾದ್ರೆ ವೀಡಿಯೋ ಮಾಡ್ಕೊಬಂದೆ ಫ್ರೆಂಡ್ಸ್. ಅಂತೂ ನಮ್ಮೂರು ಬಂದೇ ಬಿಡ್ತು ನೋಡಿ, ಇದೇ ನಮ್ಮೂರು. ಹಾಗೆ ವಿಡಿಯೋ ನೋಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಬಾಯ್ ಬಾಯ್.